Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಸ್ಪೆಷಲ್ ಅಂದ್ರೆ, ಇವತ್ತು ನಾನು ಇಂಪಾರ್ಟೆಂಟ್ ಪರ್ಸನ್ನ ಒಬ್ರನ್ನ ಮೀಟ್ ಮಾಡಕ್ ಹೋಗ್ತಿದ್ದೀನಿ. ಸೊ ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾಗ್ಬೇಕಾ? ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ಅವ್ರು ಯಾರು ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಅದಕ್ಕೆ ಮನೆಯಲ್ಲೆಲ್ಲ ಕೆಲಸ ಮಾಡಿ ಬೇಗ ಸ್ನಾನ ಮಾಡಿ, ಸ್ನಾನ ಮಾಡಾದ್ಮೇಲೆ ನೋಡಿ, ಇದು ನನ್ನ ಔಟ್ಫಿಟ್ ವೇರ್ ಮಾಡಿದ್ದೀನಿ. ಸೊ ಇನ್ನೂ ಮೇಕಪ್ ಆಗಿಲ್ಲ. ಸೊ ಮೇಕಪ್ ಆಗಿ ನೋಡಿ, ಮೇಕಪ್ ಆದೆ ಇಷ್ಟೇ. ನಾನು ಸಿಂಪಲ್ ಆಗಿ ಮೇಕಪ್ ಆಗಿದ್ದೀನಿ, ನ್ಯಾಚುರಲ್ ಲುಕ್ ಅಷ್ಟೇ. ಸಿಂಪಲ್ ಆಗಿ ಒಂದು ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ. ಸೊ ಕ್ರೀಮ್ ಅಷ್ಟೇ ನಾನು ಹಾಕೊಂಡಿರೋದು. ಸೊ ಆಯ್ತು, ನೋಡಿ ಹೇಗೆ ಕಾಣ್ತಿದ್ದೀನಿ ಅಂತ. ಸೊ ಮೇಕಪ್ ಮತ್ತೆ ಡ್ರೆಸ್ ಎಲ್ಲ ವೇರ್ ಮಾಡಿದ್ದೀನಿ. ಆಯ್ತು, ತಲೆ ಎಲ್ಲ ಬಾಚ್ಕೊಂಡು ಬೇಗ ಬೇಗ, ಟೈಮ್ ಇರಲಿಲ್ಲ. ಸೊ ಬೇಗ ರೆಡಿಯಾಗಿ ಹೊರಟೆ. ನೀವು ನೋಡಿದರೆ ಹೇಗೆ ರೆಡಿ ಆಗಿದ್ದೀನಿ ಅಂತ. ತುಂಬಾ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಈಗ ಹೊರಡ್ತಿದ್ದೀನಿ. ಈಗ ಮನೆಯಿಂದ ಜಸ್ಟ್ ಹೊರಡ್ತಿದ್ದೀವಿ. ಸೊ 26 ಕಿಲೋಮೀಟರ್ಸ್ ಅಂತ ಅನ್ಸುತ್ತೆ ನಾವಿರೋ ಜಾಗದಿಂದ 26 ಕಿಲೋಮೀಟರ್ಸ್. ಸೊ ರೆಡಿಯಾಗಿ ಹೊರಟಿದ್ದೀನಿ. ಸೊ ಅಲ್ಲಿ ಯಾರೋ ನೋಡಿದ್ರು, ಸೊ ಅವ್ರು ಯಾರೋ ನೋಡಿದ್ರು ಅಂತ ಹಾಗೆ ತಮಾಷೆ ಮಾಡ್ತಿದ್ದೆ. ಸೊ ನಾನು ಯಾರ ಜೊತೆ ಹೋಗಿದ್ದೀನಿ ಮತ್ತೆ ನಾನು ಯಾರನ್ನ ಮೀಟ್ ಮಾಡಕ್ ಹೋಗ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋ ಕೊನೆಯವರೆಗೂ ನೋಡ್ಲೇಬೇಕು. ಸೊ ಲಾಸ್ಟ್ ಎಂಡಲ್ಲೇ ನಿಮ್ಗೆ ಗೊತ್ತಾಗೋದು. ಸೊ ಹೋಗ್ತಿದ್ದೀವಿ. ಸೊ ತುಂಬಾ ಲೇಟ್ ಆಗೋಗಿರೋದ್ರಿಂದ ಟಿಫನ್ ಕೂಡ ಸರಿಯಾಗಿ ಮಾಡೋಕ್ಕಾಗಿಲ್ಲ. ರಸಮ್ ಅನ್ನ ಮಾಡಿದ್ದೆ. ಸೊ ಅದನ್ನು ಸರಿಯಾಗಿ ತಿನ್ನಕ್ಕಾಗಿಲ್ಲ. ಸೊ ಅಲ್ಲೇನಾದ್ರೂ ನೋಡೋಣ, ಅಲ್ಲೇನಾದ್ರೂ ಜ್ಯೂಸ್ ಅಟ್ಲೀಸ್ಟ್ ಏನಾದ್ರೂ ಸ್ನ್ಯಾಕ್ಸ್ ತಿನ್ಕೊಳ್ಳೋಣ ಅನ್ಕೊಂಡು ಬೇಗ ಹೊರಟ್ಬಿಟ್ವಿ. ಇಲ್ಲೇ ತುಂಬಾ ಲೇಟ್ ಆಗಿತ್ತು, 11 ಗಂಟೆ ಆಗಿತ್ತು. ಸೊ ಬರೋದೆಲ್ಲ ತುಂಬಾ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ತುಂಬಾ ದಿನಗಳಿಂದ ಅನ್ಕೊಂಡಿದ್ದೆ ಹೋಗ್ಬೇಕು ಅಂತ. ಹಾಗೆ ಏನೋ ರೀಸನ್ಸ್ಗಳಿಂದ ಹೋಗಕ್ಕಾಗಿರ್ಲಿಲ್ಲ. ಯಾವಾಗ ಹೋಗ್ತೀನೋ ಅನ್ಕೊಂಡೆ, ಸಡನ್ ಆಗಿ ಪ್ಲಾನ್ ಆಯ್ತು. ಸೊ ಸಡನ್ ಆಗಿ ಹೊರಟ್ವಿ ರೆಡಿಯಾಗಿ ಬೇಗ. ನಾವು ಆಲ್ರೆಡಿ 11 ಗಂಟೆ ಆಗಿತ್ತಲ್ವಾ, ಸೊ ಬೇಗ ಹೊರಟ್ವಿ. ನನಗಂತೂ ತುಂಬಾ ಖುಷಿ ಆಯಿತು ಅಲ್ಲಿ ಹೋದ್ಮೇಲೆ. ನನಗೆ ಅಲ್ಲಿಗೆ ಹೋದ್ರೆ ಏನೋ ಒಂಥರ ನೆಮ್ಮದಿ, ತುಂಬಾ ಖುಷಿ ಆಯ್ತು. ನನ್ಗೆ ಗಾಡೀಲಿ ಹೋಗೋಕಂತೂ ತುಂಬಾ ಇಷ್ಟ. ಯಾಕಂದ್ರೆ ಅಲ್ಲಿ ಸುತ್ತಮುತ್ತ ನೋಡ್ಕೊಂಡು, ಆ ನೇಚರ್ನ ಎಂಜಾಯ್ ಮಾಡ್ಕೊಂಡು, ಆ ವೆದರ್ ಎಲ್ಲ ನೋಡ್ಕೊಂಡು ಸೊ ಹೋಗಕ್ಕಂತೂ ನಂಗೆ ಗಾಡೀಲಿ ಅಂದ್ರೆ ಗಾಡೀಲಿ ಹೋಗೋಕೆ ತುಂಬಾ ಇಷ್ಟ. ಯಾಕಂದ್ರೆ ಅಲ್ಲಿ ಗಾಳಿ ಬೀಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿತ್ತು.
ನಾವೀಗ ಕರೆಕ್ಟಾಗಿ ಚಿಕ್ಕೇಗೌಡನ ದೊಡ್ಡಿ ದೇವಸ್ಥಾನ ಅಲ್ಲಿದ್ದೀವಿ. ಸೊ ಅಲ್ಲಿ ನಮ್ಮ ಬಾಸ್ ಇದ್ದಾರೆ, ಆಂಜನೇಯನ ಟೆಂಪಲ್ ಇದೆ. ಸೊ ಅಲ್ಲಿ ಅವರಿಗೂ ಕೈ ಮುಕ್ಕೊಂಡು ಮುಂದೆ ಹೊರಟ್ವಿ. ಈ ಕಡೆ ನಮ್ಮ ಬಾಸ್ ದರ್ಶನ ಕೂಡ ಆಯ್ತಲ್ವಾ. ಹಾಗೆ ಮುಂದೆ ನನಗೆ ನಮ್ಮ ಅಜ್ಜಿ ಸಿಕ್ಕಿದ್ರು, ಅದೇ ನನ್ನ ಅವ್ವ. ಅವ್ರ ದರ್ಶನ ಕೂಡ ಆಯ್ತು. ತುಂಬಾ ದಿನಗಳಾಗಿತ್ತು ಅವ್ರನ್ನ ನೋಡಿ. ತುಂಬಾ ದಿನ ಅಂದ್ರೆ ವರ್ಷನೇ ಹೇಳ್ಬೋದು, ವರ್ಷಗಳೇ ಆಗಿತ್ತು ಅವ್ರನ್ನ ನೋಡಿ. ಸೊ ಅವ್ರಿಗೂ ಹುಷಾರಿರ್ಲಿಲ್ಲ ಅಂತ ಆಸ್ಪತ್ರೆಗೆ ಬಂದಿದ್ರು. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೊರಟ್ವಿ. ಅವ್ರು ನೋಡಿದ್ರೆ ಸಾಕು ನಾನು ತುಂಬಾ ಎಮೋಷನಲ್ ಆಗ್ಬಿಡ್ತೀನಿ. ಸೊ ಹಾಗೆ ವಿಡಿಯೋ ಕೊನೆಯವರೆಗೂ ನೋಡಿ, ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ ತೋರಿಸ್ತೀನಿ. ರಾಮನಗರದಿಂದ ಒಳಗೂ ಹೋಗ್ಬೋದು. ಸೊ ರಾಮನಗರದಿಂದ ಒಳಗಡೆ ಹೋದ್ರೆ ತುಂಬಾ ಲೇಟ್ ಆಗ್ತಿತ್ತು. ಅದಕ್ಕೆ ನಾವು ಬೆಂಗಳೂರು ಮೈಸೂರು ಹೈವೇ ಇದೆ ಅಲ್ವಾ, ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬೇಗ ಬೇಗ ಸಿಕ್ತಿತ್ತು ಆ ಪ್ಲೇಸು. ಸೊ ಹೊರಟ್ವಿ ಬೇಗ. ಸೊ ಹೈವೇ ಸಿಕ್ತು ಅಲ್ವಾ. ಸೊ ನೋಡಿ ಬಂಡೆಗಳೆಲ್ಲ ಯಾವ್ದು ರೀತಿ ಇವೆ, ಎಲ್ಲ ಹೆಂಗ್ ಕೊರ್ದಿದ್ದಾರೆ ಅಂತ. ರಾಮನಗರ ಹೆಂಗ್ ಫೇಮಸ್ ಅಂದ್ರೆ ಬೆಟ್ಟ ಗುಡ್ಡಗಳು ಜಾಸ್ತಿ ಇದೆ ರಾಮನಗರದಲ್ಲಿ. ಸೊ ರಾಮನಗರ ಅದಕ್ಕೆ ಫೇಮಸ್ಸು. ಎಲ್ಲಿ ನೋಡು ಸುತ್ತಮುತ್ತ ಎಲ್ಲ ನೋಡಿದ್ರು ಬೆಟ್ಟ ಗುಡ್ಡಗಳೇ ಇರೋದು ರಾಮನಗರದಲ್ಲಿ.
ರಾಮನಗರ ರೇಷ್ಮೆಗೂ ಕೂಡ ಫೇಮಸ್ಸು. ಹಾಗೆ ಬೆಟ್ಟ ಗುಡ್ಡಗಳು ಜಾಸ್ತಿ ಇದೆ ಅಲ್ವಾ, ಬಂಡೆ ಎಲ್ಲ, ಅದಕ್ಕೂ ಕೂಡ ತುಂಬಾ ಫೇಮಸ್ ಆಗಿದೆ. ನಿಮ್ಗೀಗ ಗೊತ್ತಾಗಿರುತ್ತೆ ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ. ಸೊ ನೀವು ಆ ಬೋರ್ಡ್ ನೋಡಿರ್ಬೋದು, ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ ಈಗಾಗಲೇ ಗೆಸ್ ಮಾಡಿರ್ತೀರಾ. ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲಿ ತುಂಬಾ ದಿನದಿಂದ ಬರ್ಬೇಕು ಅಂತ ಐಡಿಯಾ ಇತ್ತು, ಬಟ್ ಕೆಲವು ರೀಸನ್ಸ್ ಗಳಿಂದ ಹೋಗಕ್ಕಾಗಿರ್ಲಿಲ್ಲ. ಸೊ ಫೈನಲಿ ಇವತ್ತು ಬಂದಿದೀವಿ. ಇವರೇ ನಮ್ ಬಾಸ್, ಇವ್ರನ್ನೇ ನಾನು ಇಂಪಾರ್ಟೆಂಟ್ ಪರ್ಸನ್ ಅಂತ ಹೇಳಿದ್ದು. ಸೊ ಇವ್ರನ್ನೇ ಮೀಟ್ ಮಾಡಕ್ಕೆ ಅಂತಾನೆ ಹೋಗಿದ್ದು. ಈಗ ತುಂಬಾ ಹತ್ರನೇ ಇದೀವಿ ಕೆಂಗಲ್ಗೆ. ಇನ್ ಕೆಲವೇ ಕ್ಷಣಗಳಲ್ಲಿ ಕೆಂಗಲ್ ಸಿಗುತ್ತೆ. ಹಾ, ಫೈನಲಿ ಕೆಂಗಲ್ ಬಂದೇ ಬಿಟ್ಟು. ನೋಡಿ, ಇದೇ ಕೆಂಗಲ್, ನಮ್ ಬಾಸ್ ಇರೋ ಜಾಗ.
ಸೊ ಗಾಡಿನ ಒಳಗಡೆ ಪಾರ್ಕಿಂಗ್ ಮಾಡ್ಬೋದು, ಅದಕ್ಕೆ ಪ್ಲೇಸ್ ಎಲ್ಲ ಜಾಗ ಇದೆ ಒಳಗಡೆ. ಸೊ ಗಾಡಿನ ಒಳಗಡೆ ಪಾರ್ಕಿಂಗ್ ಮಾಡಕ್ಕೆ ಪಾರ್ಕಿಂಗ್ ಮಾಡಿದ್ವಿ ಅಲ್ಲೇನೆ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಾಯ್ತು. ಸೊ ಪಾರ್ಕಿಂಗ್ ಮಾಡಾದ್ಮೇಲೆ ಪೂಜೆ ಸಾಮಾನು ತಗೋಬೇಕಿತ್ತಲ್ವಾ?
ಇದು ಅಷ್ಟೇನಾ?
ಸೊ ಅಲ್ಲೆಲ್ಲ ಕಟ್ತಿದಾರಂತೆ ನೋಡಿ ಅಲ್ಲೆಲ್ಲ.
ಕಾಂಕ್ರೀಟ್ ಎಲ್ಲ ಹಾಕ್ತಾರೆ.
ಸೊ ಅದಕ್ಕೆ ಅಲ್ಲಿ ಪೂಜೆ ಸಾಮಾನೆಲ್ಲ ಮಾಡ್ತಿರ್ತಾರಲ್ವಾ, ಅಲ್ಲಿ ಶಾಪಿಂಗ್ ಅದು ಇದು ಎಲ್ಲ
ಕೊಡೋಣ.
ಹಾ, ಇಲ್ಲ, ತುಳಸಿ ಒಂದ್ ತಗೋ.
ಮಾಡ್ತಿರ್ತಾರಲ್ವಾ, ಅಲ್ಲಿಗೆಲ್ಲ ಅಲ್ಲೆಲ್ಲ ಅಲ್ಲಿ ಎತ್ತಿಸ್ಬಿಟ್ಟಿದ್ರಂತೆ. ಸೊ ಸ್ವಲ್ಪ ದಿನದಿಂದ ಅಲ್ಲೆಲ್ಲ ಮಡಗಿರ್ಲಿಲ್ವಂತೆ. ಸೊ ಅಲ್ಲಿ ಒಬ್ರು ಪೂಜೆ ಸಾಮಾನ್ ಮಾಡ್ತಿರ್ತಾರಲ್ಲ, ಅವ್ ಆಂಟಿ ಹೇಳಿದ್ರು ನಮ್ಗೆ. ಸೊ ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟ್ವಿ. ಆ ಕಡೆ ಪೂಜೆ ಸಾಮಾನ್ ತಗೊಂಡ್ವಿ.
ಅಲ್ಲೇ ಇರ್ತದ.
ಹ್ಮ್.
ಆಮೇಲೆ ಕಾಲ್ ತೊಳ್ಕೊಬೇಕಲ್ವಾ ಅಲ್ಲಿ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ. ಸೊ ಅಲ್ಲೇ ಅಲ್ಲಿ ಕಾಲ್ ತೊಳ್ಕೊಂಡು ಹಾಗೆ ಮುಂದೆ ಹೊರಟ್ವಿ. ಹಾ ನೋಡಿ, ಇದೇ ನಮ್ ಬಾಸ್ ಟೆಂಪಲ್. ಅಲ್ಲಿ ಅಲ್ಲೇ ಈಚೆನೆ ಕಾಯಿ ಹೊಡಿಬೇಕು.
ನೀರ್ಗೆ
ಸೊ ಒಳಗಡೆ ಅಲ್ಲಿ ಕಾಯಿ ಹೊಡಿಯಕ್ಕೆ ಅವಕಾಶ ಇರಲ್ಲ. ಸೊ ಈಚೆನೆ ಕಾಯಿ ಹೊಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ಅಲ್ಲಿ. ಈಚೆನೆ ಕಾಯಿ ಹೊಡೆದ್ಬಿಟ್ಟು ನೋಡಿ, ನಾವು ಈಚೆನೆ ಕಾಯಿ ಹೊಡೆದ್ಬಿಟ್ಟು ಹೊರಟ್ವಿ ಅಲ್ಲಿ. ಸೊ ಆಯ್ತು, ಈಗ ಪೂಜೆ ಸಾಮಾನು ತಗೊಂಡು ಒಳಗಡೆ ಹೋಗ್ತಿದ್ವಿ. ನಮ್ ಬಾಸ್ ದರ್ಶನ ಆಯ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಸೊ ಅಲ್ಲಿ ಕೂತಿದ್ವಿ. ಅಲ್ಲಿ ಹೋಮ ಮಾಡ್ತಿದ್ರು ಒಳಗಡೆ. ಹೇಳ್ಬೇಕು ಅಂದ್ರೆ ಇಲ್ಲಿ ವಿಡಿಯೋ ಮಾಡಕ್ ಅಲೋ ಇಲ್ಲ, ಕ್ಯಾಮ್ರಾ ಅಲ್ಲೆಲ್ಲ ಅಲೋ ಇಲ್ಲ. ಈ ಕಡೆ ಇರೋ ದೇವರು ವೆಂಕಟರಮಣ ಸ್ವಾಮಿ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಟ್ವಿ.
ಆಚೆ ಹೊರಡ್ಬೇಕಾದ್ರೆ ಅಲ್ಲಿ ತುಳಸಿ ಹಾರ ಇತ್ತು. ಸೊ ಅದು ಆಂಜನೇಯನಿಗೆ ಹಾಕಿರೋ ಹಾರನೇ. ಅದನ್ನ ಆಚೆ ಒಂದು ಬುಟ್ಟಿಲಿ ಇಕ್ಕಿರ್ತಾರೆ. ಸೊ ಅದನ್ನ ಸ್ವಲ್ಪ ಕಿತ್ಕೊಂಡು ಆಚೆ ಹೊರಟ್ವಿ. ಆಚೆ ಹೊರಟ್ವಿ. ನಂತರ ಇಲ್ಲಿ ಅಲ್ಲಿ ಹೂ ಮಾತ್ರ ಹಾಕ್ತಾರೆ. ಅಲ್ಲಿ ಕಡ್ಡಿ ಕರ್ಪೂರನೆಲ್ಲ ಆಚೆನೆ ಹಚ್ಬೇಕು ಅಲ್ವಾ? ಸೊ ಅಲ್ಲಿ ಆಚೆ ಹಚ್ಚಕ್ಕೆ ಹೊರಟಿದ್ವಿ. ಸೊ ಅಲ್ಲಿ ಜಾಗ ಚೆನ್ನಾಗಿತ್ತು ಅಂತ ಒಂದೆರಡು ಫೋಟೋ ತಗೋಬೇಕು ಅಂತ ಅನ್ಸ್ತಿತ್ತು.
ಅಲ್ಲಿ
ಸೊ ಅಲ್ಲಿ ಫೈನಲಿ ಒಂದೆರಡು ಫೋಟೋ ತಗೊಳಕ್ ಆಯ್ತು.
ಏನ್ ಫೋಟೋ?
ಫೋಟೋ ತಗೊಂಡೆ. ಫೋಟೋ ತಗೊಂಡಿದ ನಂತರ ಒಳಗಡೆ ಕರ್ಪೂರ ಎಲ್ಲ ಹಚ್ಚಿಸಲ್ಲ, ಒಳಗಡೆ ಹಚ್ಚಿಲ್ಲ. ಸೊ ಕರ್ಪೂರ ಮತ್ತೆ ಇದು ಗಂಧದ ಕಡ್ಡಿನ ಆಚೆನೆ ಹಚ್ಬೇಕು, ಮತ್ತೆ ಕಾಯಿನೂ ಆಚೆನೆ ಹೊಡಿಬೇಕು ಅಲ್ವಾ? ಈಗ ಅಲ್ಲಿ ಕಾಯಿ ಮುಂಚೆನೆ ಹೊಡೆದಿದ್ದು, ಇವಾಗ ಕರ್ಪೂರ ಮತ್ತೆ ಗಂಧದ ಕಡ್ಡಿ ಹಚ್ಚಿಸ್ತಿದ್ವಿ. ಆಚೆನೆ ಪೂಜೆ ಮಾಡ್ಕೋಬೇಕು ನಾವು. ಆಚೆ ಪೂಜೆ ಮಾಡ್ಕೊಂಡಿದ ನಂತರ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಶಾಪಿಂಗ್. ಅಲ್ಲಿ ಏನಾದ್ರು ಐಟಮ್ಸ್, ಕಿಡ್ಸ್ ಐಟಮ್ಸ್, ಯಾವ್ದಾದ್ರು ಕೈ ಕಟ್ಕೊಳ್ಳೋ ದಾರ, ಆಮೇಲೆ ಹ್ಯಾಟ್ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಶಾಪಿಂಗ್ ಏನಾದ್ರು ಮಾಡ್ಬೇಕು ಅಂತ ಅನ್ಕೊಳ್ಳೋರು, ಸೊ ಅಲ್ಲೂ ಕೂಡ ಶಾಪಿಂಗ್ ಹಾಲ್ ಇದೆ. ಅಲ್ಲಿ ಶಾಪ್ ಅಲ್ಲಿ ತುಂಬಾ ಅಂಗಡಿಗಳೇ ಇದೆ. ಆಮೇಲೆ ಅಲ್ಲಿ ತುಂಬಾ ಸ್ನಾಕ್ಸ್ ಕೂಡ ಸಿಕ್ತಿತ್ತು. ಅಲ್ಲಿ ಬೇಲ್ಪುರಿ ಅದು ಇದು ತುಂಬಾ ಸ್ನಾಕ್ಸ್ ಕೂಡ ಸಿಕ್ತಿತ್ತು. ಸೊ ಅದಾದ್ಮೇಲೆ ಅಲ್ಲಿ ಚಪ್ಪಲಿ ಬಿಟ್ಟಿದ್ವಿ ಅಲ್ವಾ, ಅಲ್ಲಿ ಚಪ್ಪಲಿ ಹಾಕೊಂಡು ಅಲ್ಲಿ ಆ ಪೂಜೆ ಸಾಮಾನ್ ತಗೊಂಡಿದ್ವಿ ಅಲ್ಲ, ಆ ಆಂಟಿಗೆ ಆ ಅಮೌಂಟ್ ಕೊಟ್ಬಿಟ್ಟು ರಿಟರ್ನ್ ಆದ್ವಿ. ಇದು ಕಲ್ಯಾಣಿ. ಇಲ್ಲಿ ಯಾವುದೇ ತರ ಒಳಗಡೆ ಹೋಗಲ್ಲ ನೋಡಿ. ಈ ಕಲ್ಯಾಣಿಯಲ್ಲಿ ಕೈ ಕಾಲು ಏನು ತೊಳಿಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ ಅಲ್ವಾ. ಅಲ್ಲಿ ಕಂಬಿಗಳು ಇದೆ, ಒಳಗಡೆ ಹೋಗಕ್ಕೆ ಯಾರಿಗೂ ಅಲೋ ಇಲ್ಲ, ಎಂಟ್ರಿ ಇಲ್ಲ. ಸೊ ಅಲ್ಲಿ ಕಂಬಿಗಳು ಇವೆ, ಅಲ್ಲಿ ಹೋಗಕ್ಕೂ ಆಗಲ್ಲ. ಸೊ ಆ ಕಲ್ಯಾಣಿಲಿ ತುಂಬಾ ಮೀನು ಮತ್ತೆ ಆಮೆನೂ ಇತ್ತು ಅಲ್ಲ ಆ ಕಲ್ಯಾಣಿಲಿ. ಸೊ ಆ ಮೀನೆಲ್ಲ ಇತ್ವಲ್ಲ, ತುಂಬಾ ಮೀನಿತ್ತು, ಅದನ್ನ ಹಂಗೆ ಕ್ಯಾಪ್ಚರ್ ಮಾಡಿದೀನಿ. ಸೊ ನಾನು ಆಮೆ ಕೂಡ ಆಮೆನೇ ನೋಡಿರ್ಲಿಲ್ಲ. ಸೊ ಆಮೇಲೆ ಆಮೆ ನೋಡಿದೆ, ಒಂದ್ ಎರಡ್ ಮೂರ್ ಆಮೆ ಇದೆ ಅಲ್ಲಿ. ನನಗೆ ಎರಡ್ ಮೂರ್ ಆಮೆ ಸಿಕ್ತು ಅಲ್ಲಿ, ಅದನ್ನು ಕ್ಯಾಪ್ಚರ್ ಮಾಡಿದೀನಿ. ನೋಡಿ ಎಷ್ಟು ಪುಟ್ ಪುಟ್ಟವಾಗಿದೆ ಆಮೆ, ತುಂಬಾ ಚೆನ್ನಾಗಿತ್ತು. ಮೀನ್ಗಳೆಲ್ಲ ತುಂಬಾ ಇದ್ದು ಅಲ್ಲಿ, ಮತ್ತೆ ಆಮೆಗಳು ಇದ್ದು. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಿದ್ದೆ. ಅದಾದ್ಮೇಲೆ ಹೊರಟ್ವಿ.
ಅಲ್ಲಿ ಒಂದು ಬೋರ್ಡ್ ಕೂಡ ಇತ್ತು. ಆ ಹಿಸ್ಟ್ರಿ ಇದೆ ಅಲ್ಲಿ, ಅದು ಓದಿದೆ ನಾನು. ಹಿಸ್ಟ್ರಿ ಅದೇ, ಅದು ಮುಂದೆ ಹೇಳ್ತೀನಿ. ಇಲ್ಲಿ ಆ ಬೋರ್ಡ್ ಏನಂದ್ರೆ ಅಲ್ಲಿ ಸ್ನಾನ ಮಾಡಬಾರ್ದು, ಬಟ್ಟೆಗಳನ್ನ ಏನು ತೊಳಿಬಾರ್ದು ಅಂತ ಬರ್ದಿತ್ತು. ಅದಕ್ಕೆ ಅಂತಾನೆ ಪ್ರತ್ಯೇಕ ಸ್ಥಳ, ಅದಕ್ಕೆ ಅಂತಾನೆ ಪ್ರತ್ಯೇಕ ರೂಮ್ ಇದೆ, ಅಲ್ಲೋಗಿ ಅಂತ ಆ ಬೋರ್ಡ್ ಅಲ್ಲಿ ಬರ್ದಿತ್ತು. ಅದೇ ಸುತ್ತ ಫೈನಲ್ ಎಲ್ಲ ತೋರಿಸ್ತಿದ್ದೆ. ಆಮೇಲೆ ಅಲ್ಲೆಲ್ಲ ಪ್ಲಾಸ್ಟಿಕ್ ಅಲೋ ಇಲ್ಲ ಅಂತೆಲ್ಲ ಬರ್ದಿತ್ತು. ಸೊ ಅದನ್ನೆಲ್ಲ
ಇದೆಲ್ಲ ಈಗ ಕಟ್ಟಿರೋದಾ? ಇನ್ನು ಕಟ್ತವ್ರೆ ಅನ್ಸುತ್ತಲ್ಲ.
ಅಲ್ಲೆಲ್ಲ ರೋಡ್ ಎಲ್ಲ ಕಟ್ತಿದ್ದಾರೆ ಅಂತ ಹೇಳ್ತಿದ್ರು. ಇದಾದ್ಮೇಲೆ ನಾವು ಆಚೆ ಹೊರಟ್ಬಿಟ್ವಿ. ಏನಪ್ಪಾ ಅಂದ್ರೆ ನಾನು ಇಲ್ಲಿ ಏನಪ್ಪಾ ಮಾತಾಡ್ತಿದ್ದೆ ಅಂದ್ರೆ, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಕೂಡ ಇಲ್ಲಿ ಅನ್ನದಾಸೋಹ ಇದೆ. ಪ್ರತಿ ಶನಿವಾರ ಮಾತ್ರ ಇಲ್ಲಿ ಅನ್ನದಾಸೋಹ ಇರುತ್ತೆ. ಪ್ರತಿ ಶನಿವಾರ ಕೂಡ ಮಧ್ಯಾಹ್ನ ಮೇಲೆ. ಅದನ್ನೇ ಮಾತಾಡ್ತಿದ್ದೆ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು. ಅದ್ರ ಬೋರ್ಡ್ ಮತ್ತೆ ಅದ್ರ ಆ ಪ್ಲೇಸ್ ಕೂಡ ಹಾಕಿದ್ದಾರೆ. ಗಾಡಿ ಪಾರ್ಕಿಂಗ್ ಮಾಡಿದ್ವಿ ಅಲ್ವಾ, ಗಾಡಿ ತಗೊಂಡು ಹೊರಟ್ಬಿಟ್ವಿ. ಎಲ್ಲ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು.
ಸಿಕ್ಕಾಬಿಟ್ಟದ ಕೂದ್ಲೆಲ್ಲ.
ಇಲ್ಲೇ ನೋಡಿ ತೋರಿಸ್ತಿದ್ದೀನಿ, ಅದು ದಾಸೋಹ ಭವನ ಇದೆ.
ಈಗ ಅದು ಜೂಮ್ ಆಯ್ತದೆ.
ಪ್ರತಿ ಶನಿವಾರ ಅಲ್ಲೇ ಅನ್ನದಾಸೋಹ ನಡೆಯೋದು. ಏನ್ ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಹಲೋ ಫೋನ್ ಕ್ಯಾಮ್ ವಿಡಿಯೋ ಮಾಡಕ್ಕೆಲ್ಲ, ಲಾಗ್ ಮಾಡಕ್ಕೆಲ್ಲ ಹಲೋ ಇಲ್ಲ. ಹೇಳ್ಬೇಕು ಅಂದ್ರೆ ಅಲ್ಲಿ ತುಂಬಾ ಜನ ಯಾರು ಇರ್ಲಿಲ್ವಲ್ಲ, ಜನ ಜಾಸ್ತಿ ಇರ್ಲಿಲ್ಲ ಇವತ್ತು. ಸೊ ಅದಕ್ಕೆ ಅಲೋ ಮಾಡಿದ್ರು ಅನ್ಸುತ್ತೆ. ಆಮೇಲೆ ಫ್ಲಾಶ್ ಅದ್ ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ನಾವು ಫೋಟೋ ಒಂದೇ ಒಂದು ಫೋಟೋ ತೆಕ್ಕೋತೀವಿ ಅಂತ ಕೇಳಿ ಪರ್ಮಿಷನ್ ಕೇಳ್ದೆ ನಾನು. ಕೇಳಿದ್ದಕ್ಕೆ ಅವರು ಫ್ಲಾಶ್ ಆನ್ ಮಾಡ್ಬಿಡಿ, ಫ್ಲಾಶ್ ಆನ್ ಮಾಡ್ಬಿಡಿ, ಸೊ ತೆಕ್ಕೊಳ್ಳಿ ಅಂತ ಅಂದ್ರು. ಸೊ ಅದಕ್ಕೆ ಫೋಟೋ ತೆಕ್ಕೊಂಡ್ವಿ. ನಾನೇನ್ ಅನ್ಕೊಂಡೆ ಗೊತ್ತಾ, ಲಾಗ್ ಮಾಡಕ್ಕೆಲ್ಲ ಆಗಲ್ಲ, ಒಂದ್ ಮಿನಿ ವ್ಲಾಗ್ ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಸೊ ಫೈನಲಿ ವ್ಲಾಗ್ ಮಾಡಕ್ ಆಯ್ತು. ಫ್ಲಾಶ್ ಆನ್ ಮಾಡ್ಬಿಡಿ, ತಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಸೊ ಅಲ್ಲಿ ಹೋಮ ಕೂಡ ಮಾಡ್ತಿದ್ರು, ಹೋಮ ಮಾಡ್ತಿದ್ರಲ್ವಾ, ಸೊ ಆಗದೇ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಜಾರಾಯ್ತಿತ್ತು. ಸೊ ಅಲ್ಲಿ ಒಬ್ರು ಹೇಳಿದ್ರು ವಿಡಿಯೋ ಮಾಡ್ಬೋದು, ಫೋಟೋ ತೆಗಿಬೋದು ಅಂತ ಅಂದ್ರು. ನಾನ್ ತುಂಬಾ ಭಯದಲ್ಲೇ ಹೋಗಿದ್ದೆ, ವಿಡಿಯೋ ಮಾಡ್ಬೇಕಲ್ಲ, ಆಮೇಲೆ ವಿಡಿಯೋ ಯಾರಾದ್ರೂ ಫೋಟೋ ಎಲ್ಲ ತಕೊಂಡ್ರೆ ಕೆಲವು ಸಲ ಫೋನ್ ಕಿತ್ಕೊಬಿಡ್ತಾರೆ ಅಲ್ಲಿ. ಸೊ ಅದು ಒಂದು ಭಯ ಇತ್ತು. ಆಮೇಲೆ ಬಿಟ್ರಲ್ಲ, ತುಂಬಾ ಖುಷಿ ಆಯ್ತು ಅಲ್ಲಿ.
ಕೊನೆಗೂ ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಏನ್ ಗೊತ್ತಾ ಫ್ರೆಂಡ್ಸ್, ಅದೆಲ್ಲ ಬೋರ್ಡು ಅದು ಆಮೇಲೆ ಹೇಳ್ತೀನಿ ಅಂದ್ರೆ ಅದು ಕೆಂಗಲ್ ಹಿಸ್ಟ್ರಿ, ಆಂಜನೇಯ ಸ್ವಾಮಿದು ಹಿಸ್ಟ್ರಿ ಇದೆ ಅಲ್ಲಿ ಓದ್ ಬರ್ದಿದ್ರು. ಸೊ ಅದನ್ನ ಓದ್ತಿದ್ದೆ. ಅದೇನಂದ್ರೆ ಏನ್ ಗೊತ್ತಾ ಗೈಸ್, ಕೆಂಗಲ್ ಅಂತ ಎಂತಕ್ ಕರೀತಾರೆ, ಇತಿಹಾಸ ಏನು ಅಂದ್ರೆ, ಬೆಂಗಳೂರು ಮೈಸೂರು ಹೈವೇಯಲ್ಲೇ ಇರುವ ಬೆಂಗಳೂರಿಂದ 55 ಕಿಲೋಮೀಟರ್ ಪಕ್ಕದಲ್ಲೇ ಇರುವಂತಹ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಸುತ್ತಮುತ್ತ ಎಲ್ಲಿ ನೋಡಿದ್ರು ಕೆಂಪಾದ ಕಲ್ಲು ಮತ್ತೆ ಬಂಡೆ ಇರೋದ್ರಿಂದ ಆ ಸ್ಥಳವನ್ನ ಕೆಂಗಲ್ ಅಂತ ಕರೀತಾರಂತೆ. ಆದ್ರಿಂದ ಆ ಸ್ಥಳವನ್ನ ಕೆಂಗಲ್ ಆಂಜನೇಯ ಸ್ವಾಮಿ ಅಂತ ಕರೀತಾರಂತೆ. 12ನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ ಈ ಸ್ಥಳವನ್ನ, ಆ ಮುಂಭಾಗ ಐತಲ್ಲ, ಆ ಮುಂಭಾಗವನ್ನ ಅಂದಿನ ಮುಖ್ಯಮಂತ್ರಿಯಾಗಿದ್ದಂತಹ ಕೆಂಗಲ್ ಹನುಮಂತಯ್ಯನವರು ಜೀರ್ಣೋದ್ಧಾರ ಮಾಡಿದ್ರಂತೆ. ಸಂಕ್ರಾಂತಿ ಟೈಮ್ ಇದೆ ಅಲ್ವಾ, ಸಂಕ್ರಾಂತಿಯ ಮೊದಲನೇ ದಿನ ಆ ಸೂರ್ಯನ ಕಿರಣಗಳು ಆಂಜನೇಯನ ಪಾದದ ಮೇಲೆ ಬೀಳುತ್ತಂತೆ. ಅದು ಇಂದಿಗೂ ಇದೆಯಂತೆ. ಇನ್ನೊಂದೇನ್ ಗೊತ್ತಾ, ಈ ದೇವಾಲಯದೊಳಗಡೆ ಶ್ರೀರಾಮಂದು ಮತ್ತೆ ಶ್ರೀ ಲಕ್ಷ್ಮಣ, ಸೀತಾಮಾತೆ, ಲಕ್ಷ್ಮೀ ವೆಂಕಟೇಶ್ವರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹಗಳೆಲ್ಲ ಇದೆಯಂತೆ. ಸೊ ಅದನ್ನೆಲ್ಲ ನೋಡಕ್ಕಾಗಿಲ್ಲ. ಸೊ ಅಲ್ಲಿ ಒಳಗಡೆನೂ ಬಿಡಲ್ಲ ಅನ್ಸುತ್ತೆ, ಬಿಡ್ತಾರೆ ಏನೋ ಗೊತ್ತಿಲ್ಲ. ಸೊ ಆ ವಿಗ್ರಹ ಎಲ್ಲ ಇದೆ, ಆ ವಿಗ್ರಹ ಎಲ್ಲ ಕ್ಯಾಪ್ಚರ್ ಮಾಡಕ್ ಆಗಿಲ್ಲ. ಆಮೇಲೆ ಏನ್ ಗೊತ್ತಾ, ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ಪ್ರತಿ ವರ್ಷ 12 ದಿನ. ಸಂಕ್ರಾಂತಿ ಟೈಮಲ್ಲಿ ಪ್ರತಿ ವರ್ಷ 12 ದಿನ ಬ್ರಹ್ಮ ರಥೋತ್ಸವ ಮತ್ತೆ ದನಗಳ ಜಾತ್ರೆ ಅಂತೂ ತುಂಬಾ ಜೋರಾಗಿ ನಡೆಯುತ್ತೆ. ಅದು ಬಾರಿ ದೊಡ್ಡ ಪ್ರಮಾಣದಲ್ಲಿ ದನಗಳ ಜಾತ್ರೆ ಅಂತೂ ನಡೆಯುತ್ತೆ ಅಲ್ಲಿ ಕೆಂಗಲಲ್ಲಿ.
ಇಷ್ಟು ಕೆಂಗಲ್ ಆಂಜನೇಯ ಸ್ವಾಮಿ ಇತಿಹಾಸ, ಹಿಸ್ಟ್ರಿ. ಆಮೇಲೆ ಆ ಬೋರ್ಡ್ ಅಲ್ಲೂ ಇಷ್ಟೇ ಬರ್ದಿದ್ದು. ಹಾ, ಫೈನಲಿ ಇದೆಲ್ಲ ಆಯ್ತು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬೇಗ ಬಂದ್ಬಿಟ್ವಿ. ಮನೆಗೆ ಸೀದಾ ಬಂದ್ಬಿಟ್ಟು. ಇದಾದ್ಮೇಲೆ ನಾವು ರಾಮನಗರ ಒಳಗಡೆ ಎಲ್ಲ ಹೋಗಿಲ್ಲ, ಏನು ಅಲ್ಲೇನು ಅವಶ್ಯಕತೆ ಇರ್ಲಿಲ್ವಲ್ಲ. ಸೊ ಹಿಂಗೆ ಹೈವೇ ಮೇಲೇನೆ ಬಂದ್ಬಿಟ್ಟು ಬೇಗ.
ಅನ್ಕೊಂಡೆ ರ್ಯಾವಿಶಿಂಗ್ ರಿಟ್ರೀಟ್ ರೆಸಾರ್ಟ್ ರೂಟ್ ಅದು ಅಲ್ವಾ? ಅದ್ ಬಿಟ್ರೆ ಬೇರೆ ರೂಟ್ ಇಲ್ಲ ಅಲ್ವಾ? ಮಾಡೋಣ ಅನ್ಕೊಂಡೆ, ಮರ್ತೋಯ್ತಲ್ಲ.
ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇನ್ನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. Tata, bye bye. And next ಯಾವ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.